ನಮಸ್ಕಾರ ಸ್ನೇಹಿತರೆ, ವಿಡಿಯೋ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡ್ತಾ ಇರೋ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ತಪ್ಪಿನ ಅರಿವಾಗಿ ಪಶ್ಚಾತ್ತಾಪದಿಂದ ಕಣ್ಣೀರಿಟ್ಟಂತಹ ಜಾನ್ವಿ ಅವರು ನಾಮಿನೇಷನ್ ನಲ್ಲಿ Rakshita versus Rashika and Bigg Boss ಮನೆಯಲ್ಲಿ ನಾಮಿನೇಷನ್ ನಿಂದ ಸೇವ್ ಮಾಡುವಂತ ಅಧಿಕಾರ ವೈಲ್ಡ್ ಕಾರ್ಡ್ ಎಂಟ್ರಿಗಳಿಗೆ. ಈ ಒಂದು ವಿಚಾರಗಳ ಕುರಿತಾಗಿ ಇನ್ ಡೀಟೇಲ್ಡ್ ಆಗಿ ಈ ಒಂದು ವಿಡಿಯೋದಲ್ಲಿ ಮಾತಾಡ್ಕೊಳ್ತಾ ಹೋಗೋಣ. ಮೊದಲಿಗೆ ಎಪಿಸೋಡ್ ಪ್ರಾರಂಭವಾಗ್ತಾನೆ. ಇವತ್ತಿನ ಎಪಿಸೋಡ್ ನಲ್ಲಿ ಗಾರ್ಡನ್ ಅಲ್ಲಿ ಎಲ್ಲ ಕಂಟೆಸ್ಟೆಂಟ್ ಗಳು ಕುಳಿತುಕೊಂಡಿದ್ರು. ಮನೆಯಲ್ಲಿ ಏನು ಹೊಸದಾಗಿ ವೈಲ್ಡ್ ಕಾರ್ಡ್ ಎಂಟ್ರಿಗೆ ಬಂದಿದ್ದಾರೆ ರಘು ಅವರು, ರಿಷಿ ರಿಷಾ ಅವರು ಮತ್ತೆ ಸೂರಜ್ ಅವರು. ಇವರಿಗೆ ಮನೆಯ ಕಂಟೆಸ್ಟೆಂಟ್ ಗಳೆಲ್ಲರೂ ಅವರಿಗೆ ಯಾವ ಒಬ್ಬ ವೈಲ್ಡ್ ಕಾರ್ಡ್ ಎಂಟ್ರಿ ಇಷ್ಟ ಆಯ್ತು ಮತ್ತೆ ಯಾಕೆ ಇಷ್ಟ ಆಯ್ತು ಅಂದ್ಬಿಟ್ಟು ರೀಸನ್ಸ್ ಹೇಳ್ಬಿಟ್ಟು ಅವರ ಒಂದು ಚಿತ್ರ ಇರುವಂತ ಹಾರ್ಟ್ನ ಅವರಿಗೆ ನೀಡಬೇಕಾಯ್ತು. ಈ ಒಂದು ಪ್ರೋಸೆಸ್ ಅಲ್ಲಿ ಏನು ಸುದಿ ಅವರು ಇದ್ದಾರೆ, ಸುದಿ ಅವರಿಗೆ ರಿಷಾ ಅವರಿಗೆ ಹಾರ್ಟ್ ನೀಡಿದ್ರು. ನ- ನಂತರ ರ- ರಕ್ಷಿತಾ ಅವರು ಬಂದ್ರು. ರಕ್ಷಿತಾ ಅವರು ಈ ಒಂದು ವಿಚಾರದಲ್ಲಿ ನನಗೆ ತುಂಬಾ ಚೆನ್ನಾಗಿ ಅನ್ಸಿದ್ರು ಅವ್ರು ಕೊಟ್ಟಂತ ಎಕ್ಸ್ಪ್ಲನೇಷನ್. ರಘು ಅವ್ರ ವಿಚಾರದಲ್ಲಿ ಮನೆಗೆ ಬಂದಿದ್ರೆ ನೀವು ಕರೆಕ್ಟನೇ, ನೀವು ಯಾವ್ದಾದ್ರು ಎದುರಾಳಿ ವ್ಯಕ್ತಿಗೆ ಏಕವಚನದಲ್ಲಿ ಮಾತಾಡ್ಬೇಕಾದ್ರೆ ತಗೊಳ್ಳುವಂತ ವ್ಯಕ್ತಿಗೆ ಮಾತಾಡ್ಬೇಕು, ನಿಮ್ಮ ಹತ್ರ ಏಕವಚನದಲ್ಲಿ ತಗೊಳ್ದೇ ಇರುವಂತ ವ್ಯಕ್ತಿಗಳ ಹತ್ರ ಮಾತಾಡಿದ್ ಕರೆಕ್ಟ್ ಅಲ್ಲ ಅಂತ ಸರ್ ಅಂತ ಹೇಳಿದ್ರು. ಈ ಒಂದು ಲೈನ್ ಹೇಳಿದಾಗ ನನ್ಗೆ ರಾ- ಏನೋ ರಕ್ಷಿತಾ ಅವ್ರ ಮೇಲೆ ತುಂಬಾ ಒಂದು ಒಳ್ಳೆ ಗುಡ್ ಇಂಪ್ರೆಷನ್ ಬಂತು. ಇವರು ಯಾರಿ ಸೂರಜ್ ಅವ್ರಿಗೆ ಕೊಟ್ರು. ಸೂರಜ್ ಅವ್ರಿಗೆ ಯಾಕೆ ಕೊಟ್ರು ಅಂದ್ರೆ ಮಲ್ಲಮ್ಮನವ್ರನ್ನ ಹೋಗಿ ಯಾರು ಮಾತಾಡದೆ ಇದ್ದಾಗ ವೈಲ್ಡ್ ಕಾರ್ಡ್ ಎಂಟ್ರೀಸು ಇವರು ಮೊದಲಿಗೆ ಮಲ್ಲಮ್ಮನವ್ರ ಹತ್ರ ಹೋಗಿ ತುಂಬಾ ಚೆನ್ನಾಗಿ ಮಾತಾಡಿದ್ರು ಅಂದ್ಬಿಟ್ಟು ಸೂರಜ್ ಅವ್ರಿಗೆ ಕೊಟ್ರು. ನಂತರ ಚಂದ್ರಪ್ರಭಾ ಅವರು ರಿಷಾ ಅವ್ರಿಗೆ ಕೊಟ್ರು, ಜಾನ್ವಿ ಅವರು ರಘು ಅವ್ರಿಗೆ ಕೊಟ್ರು, ಮಲ್ಲಮ್ಮನವರು ಸೂರಜ್ ಅವ್ರಿಗೆ ಕೊಟ್ರು. ಈಗ ಒಬ್ಬೊಬ್ಬ ಕಂಟೆಸ್ಟೆಂಟ್ ಒಂದೊಂದು ರೀಸನ್ ಕೊಡ್ತಾ ಮನೇಲಿದ್ದಂತ ವೈಲ್ಡ್ ಕಾರ್ಡ್ ಎಂಟ್ರಿಗಳಲ್ಲಿ ತಮಗೆ ಯಾರು ಇಷ್ಟ ಆಗಿದ್ದಾರೆ, ಬಿಗ್ ಬಾಸ್ ಮನೆಗೆ ಬಂದಾದ್ಮೇಲೆ ಯಾರು ಇಷ್ಟ ಆಗ್ತಾ ಇದಾರೆ ಅಂದ್ಬಿಟ್ಟು ಒಬ್ಬೊಬ್ಬರಾಗಿ ಕೊಟ್ಕೊಳ್ತಾ ಹೋಗು. ರಘು ಅವ್ರಿಗೆ ಏಳು ಹಾರ್ಟ್ಸ್ ಬಂತು, ಏನು ರಿಷಾ ಅವ್ರಿಗೆ ನಾಲ್ಕು ಮತ್ತು ರಾ- ಏನು ಸೂರಜ್ ಅವ್ರಿಗೆ ಮೂರು ಹಾರ್ಟ್ಸ್ ಬಂತು. ಈ ಒಂದು ಹಾರ್ಟ್ಸ್ ಕೊಡುವಂತ ಸಂದರ್ಭದಲ್ಲಿ ಅಶ್ವಿನಿ ಗೌಡ ಅವರು, ನಾನು ಕನ್ನಡ ಪರ ಹೋರಾಟಗಾರ್ತಿ, ಕನ್ನಡದ ವಿಚಾರದಲ್ಲಿ ಬಂದ್ರೆ ನಾನು ಯಾವುದೇ ಕಾರಣಕ್ಕೂ ಸಹಿಸೋದಿಲ್ಲ, ನಾನು ಈ ಮಟ್ಟಕ್ಕೆ ಬಂದಿರೋದು ಕನ್ನಡದಿಂದಲೇ ಅಂತ ಸಹ ಒಂದು ವಾಕ್ಯನ ಹೇಳಿದ್ರು. ಅವರು ಎತ್ಕೊಂಡೋಗಿ ಹಾರ್ಟ್ನ ಸೂರಜ್ ಅವ್ರಿಗೆ ಕೊಟ್ರು. ನಂತರ ಎಕ್ಸ್ಪೆಕ್ಟ್ the unexpect twist ಕೊಟ್ರು ಬಿಗ್ ಬಾಸ್ ಅವ್ರು. ಅದೇನಪ್ಪಾ ಅಂದ್ರೆ ವೈಲ್ಡ್ ಕಾರ್ಡ್ ಎಂಟ್ರೀಸ್ಗೆ ಒಂದು ಟಾಸ್ಕ್ ನೀಡಿದ್ರು. ಆ ಟಾಸ್ಕ್ ಏನಪ್ಪಾ ಅಂದ್ರೆ ಈಗ ಏನು ವೈಲ್ಡ್ ಕಾರ್ಡ್ ಎಂಟ್ರೀಸ್ಗೆ ಹಾರ್ಟ್ಸ್ ಬಂದಿದೆ, ಆ ಒಂದು ಹಾರ್ಟ್ಸ್ ಅಲ್ಲಿ ಕೇವಲ ಒಂದು ಹಾರ್ಟ್ಸ್ ನ ಮಾತ್ರ ಉಳಿಸ್ಕೊಬೇಕು, ರಿಮೈನಿಂಗ್ ಎಲ್ಲ ರೀಸನ್ ಹೇಳ್ಬಿಟ್ಟು ಅರ್ಧ ಆಗ್ಬೇಕು. ಯಾವ ಒಂದು ಹಾರ್ಟ್ ನ ಅವ್ರು ಉಳಿಸ್ಕೋತಾರೋ ಆ ಒಬ್ಬ ಕಂಟೆಸ್ಟೆಂಟ್ ಈ ವಾರದ ನಾಮಿನೇಷನ್ ಇಂದ ಸೇವ್ ಆಗ್ತಾರೆ ಅಂತ ಹೇಳಿದ್ರು. ಇದು ನಿಜವಾಗ್ಲೂ ಎಕ್ಸ್ಪೆಕ್ಟ್ the unexpected. ಇಷ್ಟಪಟ್ಟು ಇವ್ರು ಒಳ್ಳೆಯವರು ಅಂತ ಹಾರ್ಟ್ ಕೊಟ್ಟಿರೋರ್ ಮುಂದೆನೆ ಅವ್ರು ಹಾರ್ಟ್ ಕೊಟ್ಬಿಟ್ಟು ನೀವು ನಾನು ಒಳ್ಳೆಯವರು ಅಂದ್ರೆ ನಾನು ನಿಮ್ಮನ್ನ ಕೆಟ್ಟದೇ ಮಾಡ್ತೀನಿ ಅನ್ನೋದು ತುಂಬಾ ಅನ್ಎಕ್ಸ್ಪೆಕ್ಟೆಡ್ ಟ್ವಿಸ್ಟ್ ಏನೇ ಅದು. ಆಗ ಇವರು ಒಂದೊಂದಾಗಿ ಏನು ರೀಸನ್ಸ್ ಕೊಡ್ತಾ ಎಲ್ಲರ ಹಾರ್ಟ್ ನ ಹಾಕೊಳ್ತಾ ಹೋದ್ರು. ರಘು ಅವರು ಈ ಒಂದು ಟಾಸ್ಕ್ ನಲ್ಲಿ ಅಭಿ ಅವ್ರನ್ನ ಉಳಿಸ್ಕೊಂಡ್ರು, ರಿಷಾ ಅವರು ಈ ಒಂದು ಟಾಸ್ಕ್ ನಲ್ಲಿ ಕಾಕ್ರೋಚ್ ಸುಧಿ ಅವ್ರನ್ನ ಉಳಿಸ್ಕೊಂಡ್ರು. ಕಾಕ್ರೋಚ್ ಸುಧಿ ಅವ್ರನ್ನ ಉಳಿಸ್ಕೊಳ್ಳೋದಕ್ಕೆ ರೀಸನ್ ಏನಪ್ಪಾ ಅಂದ್ರೆ ಮನೆಗೆ ಬಂದ್ಮೇಲೆ ಇವ್ರು ಕಾಕ್ರೋಚ್ ಸುಧಿ ಅವ್ರ ವಿರುದ್ಧವಾಗಿ ಸ್ಟೇಟ್ಮೆಂಟ್ ಕೊಟ್ಟು ನೀವು ಈ ತರ ಆಡ್ತಾ ಇದ್ರೆ ಉತ್ತರ ಕುಮಾರ ಅಂದ್ರು ಸಹನು ಇವರು ಪಾಸಿಟಿವ್ ಆಗಿ ತಗೊಂಡು ಅವ್ರ ಹತ್ರ ಬಂದು ಮಾತಾಡದೆ ಮಾತಾಡ್ತಾ ಇದಾರೆ ಅಂದ್ಬಿಟ್ಟು ಸುಧಿ ಅವ್ರನ್ನ ಉಳಿಸ್ಕೊಂಡ್ರು. ಅಂಡ್ ಸೂರಜ್ ಅವರು ಮಲ್ಲಮ್ಮನವ್ರನ್ನ ಸೇವ್ ಮಾಡ್ಕೊಂಡ್ರು. ಅಂಡ್ ಈ ಒಂದು ಆ, ಏನು ಪ್ರೋಸೆಸ್ ನಡಿಬೇಕಾದ್ರೆ ರಘು ಅವರು ಏನು ಮೊದಲನೇ ಏನು ಮಂಡೆ ನಡೆದಂತ ಎಪಿಸೋಡ್ ನಲ್ಲಿ ಏಕವಚನದಲ್ಲಿ ಮಾತಾಡಿದ್ರು, ಆ ಒಂದು ವಿಚಾರವಾಗಿ ಮನೆ ಮಂದಿ ಎಲ್ಲರಿಗೂ ಸಾರಿ ಕೇಳಿದ್ರು. ನಾನು ಜಿಮ್ ಮಾಡೋ ಹತ್ರ, ನಾನು ಜಿಮ್ ಇರೋ ಹತ್ರ ನನ್ನ ಹತ್ರ ತುಂಬಾ ಜೂನಿಯರ್ಸ್ ಇರೋದ್ರಿಂದ ಸಡನ್ ಆಗಿ ನನ್ನ ಬಾಯಲ್ಲಿ ಏಕವಚನ ಬಂದ್ಬಿಡುತ್ತೆ, ಸೊ ಅದರಿಂದ ನಾನು ಆತರ ಮಾತಾಡದೆ ಅಂದ್ಬಿಟ್ಟು ಇಂಟೆನ್ಷನ್ ಅಲ್ಲಿ ಮಾತಾಡಿಲ್ಲ ಅಂದ್ಬಿಟ್ಟು ಸಾರಿ ಕೇಳಿದ್ರು.
ನಂತರ ರಿಷಾ ಅವರು ಗಿಲ್ಲಿ ಅವರಿಗೆ ಹಾರ್ಟ್ ಬ್ರೇಕ್ ಮಾಡ್ದಂಗಾಯ್ತು. ಯಾಕೆ ಅಂದ್ರೆ ಬಿಗ್ ಬಾಸ್ ಮನೆಗೆ ಬಂದಾಗ್ಲಿಂದನೂ ರಿಷಾ ಅವರು ಗಿಲ್ಲಿ ಅವ್ರ ಜೊತೆನೇ ಕಾಣಿಸ್ಕೊಳ್ತಾ ಇದ್ರು. ಗಿಲ್ಲಿ ಅವ್ರ ಹತ್ರನೇ ಒಂಥರ ಲವ್ ಟ್ರ್ಯಾ ಏನು ಕಾಮಿಡಿ ವೇಯಲ್ಲಿ ಲವ್ ಟ್ರ್ಯಾಕ್ ನಡ್ಸೋದಕ್ಕೆ ಟ್ರೈ ಮಾಡ್ತಾ ಇದ್ರು. ಆದ್ರೆ ಈ ಒಂದು ಏನು ಪ್ರೋಸೆಸ್ ಇತ್ತು, ಒಬ್ಬ ಕಂಟೆಸ್ಟೆಂಟ್ ನ ಸೇವ್ ಮಾಡ್ಕೊಬೇಕಾಯ್ತು ನಾಮಿನೇಷನ್ ಪ್ರೋಸೆಸ್ ನಲ್ಲಿ. ಈ ಒಂದು ಪ್ರೋಸೆಸ್ ನಲ್ಲಿ ರಿಷಾ ಅವರು ಗಿಲ್ಲಿ ಅವ್ರನ್ನ ಸೇವ್ ಮಾಡ್ಲಿಲ್ಲ. ಗಿಲ್ಲಿ ಅವ್ರ ಎಕ್ಸ್ಪ್ರೆಷನ್, ಗಿಲ್ಲಿ ಅವ್ರ ಬಾಧೆ ಅಲ್ಲಿ ನೋಡಕ್ಕಾಗಿ ನನಗಂತೂ ತುಂಬಾ ಅಂದ್ರೆ ತುಂಬಾ ನಗು ಬರ್ತಾ ಇತ್ತು. ನೀವು ಸಹ ಎಂಜಾಯ್ ಮಾಡಿದೀರ ಅನ್ಕೋತೀನಿ ಆ ಒಂದು ಸಿಚುವೇಶನ್ ನೋಡಿ. ನಂತರ ಗೇಮ್ ಅಲ್ಲಿಂದ ನಾಮಿನೇಷನ್ ಕಡೆ ಶಿಫ್ಟ್ ಆಯ್ತು. ನಾಮಿನೇಷನ್ ಪ್ರೋಸೆಸ್ ಸ್ಟಾರ್ಟ್ ಆಯ್ತು. ನಾಮಿನೇಷನ್ ಅಲ್ಲಿ ಒಬ್ಬೊಬ್ಬರಾಗಿ ಬಂದು ಒಬ್ಬೊಬ್ಬರನ್ನ ನಾಮಿನೇಷನ್ ಮಾಡಕ್ಕೆ ಪ್ರಾರಂಭ ಮಾಡಿದ್ರು. ಈ ಒಂದು ನಾಮಿನೇಷನ್ ನಲ್ಲಿ ಹೆಚ್ಚಿನ ನಾಮಿನೇಷನ್ ಬಿದ್ದಿದ್ದು ಯಾರಿಗಪ್ಪ ಅಂದ್ರೆ ಅಶ್ವಿನಿ ಗೌಡ ಅವರಿಗೆ, ಮತ್ತೆ ಗಿಲ್ಲಿ ಅವರಿಗೆ, ಮತ್ತೆ ಜಾನ್ವಿ ಅವರಿಗೆ. ಅಶ್ವಿನಿ ಗೌಡ ಮತ್ತೆ ಗೆ- ಜಾನ್ವಿ ಅವರಿಗೆ ಹೆಚ್ಚಿನ ನಾಮಿನೇಷನ್ ಬೀಳೋದಕ್ಕೆ ಕಾರಣ ಏನು ಅಂದ್ರೆ, ಕಳೆದ ವಾರ ಅವರು ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ನಡ್ಕೊಂಡಂತ ರೀತಿ. ಗಿಲ್ಲಿ ಅವರಿಗೆ ಅಧಿಕವಾಗಿ ನಾಮಿನೇಷನ್ ಬಿದ್ದಿದ್ದಕ್ಕೆ ರೀಸನ್ ಏನು ಅಂದ್ರೆ, ಅವರು ಬೇರೆಯವರ ಕಂಟೆಸ್ಟೆಂಟ್ ಗಳ ವಿರುದ್ಧವಾಗಿ ಒಂಥರ ಅವ್ರನ್ನ ಡೌನ್ ಮಾಡೋ ತರ, ಕ್ಯಾರೆಕ್ಟರ್ ಡೌನ್ ಮಾಡೋ ತರ ಕಾಮಿಡಿ ಮಾಡ್ತಾರಂತೆ. ಕಾಮಿಡಿನ ಇನ್ನೊಬ್ಬ ಪರ್ಸನ್ ನ ಡೌನ್ ಮಾಡೋ ತರ ಮಾಡ್ತೀನಿ ಅಂದ್ಬಿಟ್ಟು ರೀಸನ್ ಕೊಟ್ಟು ತುಂಬಾ ಜನ ನಾಮಿನೇಷನ್ ಮಾಡಿದ್ರು. ಈ ಒಂದು ನಾಮಿನೇಷನ್ ನಲ್ಲಿ ರಶಿಕಾ ಅವರು ಏನು ರಕ್ಷಿತಾ ಶೆಟ್ಟಿ ಅವ್ರನ್ನ ನಾಮಿನೇಷನ್ ಮಾಡಿದ್ರು. ಈ ಒಂದು ವಿಚಾರದಲ್ಲಿ ರಕ್ಷಿತಾ ಶೆಟ್ಟಿ ರಶಿಕಾ ಅವ್ರನ್ನ ನಾಮಿನೇಷನ್ ಮಾಡ್ಬೇಕಾದ್ರೆ ಒಂದು ರೀಸನ್ ಕೊಟ್ರು. ಅದೇನಪ್ಪಾ ಅಂದ್ರೆ, ರಶಿಕಾ ಅವರು ಬಿಗ್ ಬಾಸ್ ಮನೇಲಿ ಎಲ್ಲರ ವಿರುದ್ಧವಾಗಿ ಆರ್ಡರ್ಸ್ ಮಾಡ್ತಾರೆ ಅಂಡ್ ರಶಿಕಾ ಅವರು ಒಬ್ಬರ ಮೇಲೆ ಡಿಪೆಂಡೆಂಟ್ ಆಗಿನೇ ಇರ್ತಾರೆ ಬಿಗ್ ಬಾಸ್ ಮನೆಯಲ್ಲಿ ಅಂತ ರೀಸನ್ ಕೊಟ್ರು. ಈ ಒಂದು ರೀಸನ್ ವಿಚಾರವಾಗಿ ಈ ಒಂದು ಎಪಿಸೋಡ್ ನಲ್ಲಿ ತುಂಬಾ ಅಂದ್ರೆ ತುಂಬಾನೇ ಗಲಾಟೆ ಆಯ್ತು. ಅದ್ರ ಕುರಿತಾಗಿ ನಾನು ಸಹ ಈ ಒಂದು ರಿವ್ಯೂದಲ್ಲಿ ಹೇಳ್ತಾ ಹೋಗ್ತೇನೆ. ನಂತರ ಅವ- ಏನು ಧ- ಧ್ರುವ ಅವರು ಧನುಷ್ ಅವರ ಹೆಸರು ತಗೊಂಡ್ರು. ಧನುಷ್ ಅವರು ಬಿಗ್ ಬಾಸ್ ಮನೇಲಿ ತುಂಬಾ ಸೇಫ್ ಗೇಮ್ ಆಡ್ತಾ ಇದ್ದಾರೆ, ಅದರಿಂದ ಧನುಷ್ ಅವ್ರನ್ನ ನಾನು ನಾಮಿನೇಷನ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರು. ಅಂಡ್ ಗಿಲ್ಲಿ ಅವ್ರನ್ನ ನಾಮಿನೇಷನ್ ಮಾಡಿದ್ರು. ಗಿಲ್ಲಿ ಅವ್ರನ್ನ ನಾಮಿನೇಷನ್ ಮಾಡೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಏನು ಸುದೀಪ್ ಸರ್ ಕಳೆದ ಪಂಚಾಯತಿಯಲ್ಲಿ ಒಬ್ಬರ ಬಗ್ಗೆ ಟ್ರೋಲ್ ಮಾಡುವ ಮೂಲಕ ಮಾತಾಡ್ಬೇಕು ಅಂಡ್ ಒಂಥರ ಒಳ್ಳೆ ರೀತಿ ಮಾತಾಡ್ಬೇಕು ಅಂತ ಹೇಳಿದ್ರು. ಆ ಒಂದು ವಿಚಾರದಲ್ಲಿ ಟ್ರೋಲ್ ಮಾಡುವಾಗ ಧ್ರುವಂತ್ ಅವ್ರಿಗೆ ಬಗ್ಗೆ ಮಾತಾಡಿದ್ದು ಧ್ರುವಂತ್ ಅವ್ರಿಗೆ ಇಷ್ಟ ಆಗಿರ್ಲಿಲ್ಲ. ಅಂಡ್ ಈ ಒಂದು ನಾಮಿನೇಷನ್ ವಿಚಾರವಾಗಿ ಧನುಷ್ ಮತ್ತು ಧ್ರುವಂತ್ ಅವರ ಮಧ್ಯೆ ಸಹ ಒಂದು ವಾದ ಆಯ್ತು. ಧನುಷ್ ಅವರು ಹೋಗಿ ಧ್ರುವಂತ್ ಅವ್ರ ಹತ್ರ ಕೇಳಿದ್ರು, ನೀವು ನನ್ನ ಸೇಫ್ ಗೇಮ್ ಆಡ್ತಾ ಇದೀನಿ ಅಂತ ಹೇಳ್ತಾ ಇದ್ರೆ, ಬಿಗ್ ಬಾಸ್ ಮನೇಲಿ ಎಲ್ಲರಿಗಿಂತ ಹೆಚ್ಚು ಸೇಫ್ ಗೇಮ್ ಆಡ್ತಾರ ನೀವೇ ಅಂದ್ಬಿಟ್ಟು ಒಂದು ಲಾಂಗ್ ಕಾನ್ವರ್ಸೇಷನ್ ಒಂಥರ ಗಲಾಟೆ ತರ ಕ್ರಿಯೇಟ್ ಆಯ್ತು ಅಲ್ಲಿ. ಅಂಡ್ ಈ ಒಂದು ನಾಮಿನೇಷನ್ ನಲ್ಲಿ ಅಶ್ವಿನಿ ಗೌಡ ಅವರು ಸ್ಪಂದನ ಅವ್ರನ್ನ ನಾಮಿನೇಷನ್ ಮಾಡಿದ್ರು. ಸ್ಪಂದನ ಅವ್ರನ್ನ ನಾಮಿನೇಷನ್ ಮಾಡ್ಬೇಕಾದ್ರೆ ಅವ್ರು ಏನ್ ಹೇಳಿದ್ದೇನು ಅಂದ್ರೆ, ರಕ್ಷಿತಾ ಶೆಟ್ಟಿ ಮತ್ತು ನನ್ನ ಏನು ಮಧ್ಯೆ ಆಯ್ತು ಒಂದು ಇನ್ಸಿಡೆಂಟ್, ಆ ಒಂದು ಇನ್ಸಿಡೆಂಟ್ ನ ನಾವಿಬ್ರು ಈಗಾಗ್ಲೇ ಮರ್ತಿದ್ದೀವಿ. ನೀವು ಪದೇ ಪದೇ ಬಂದು ಕೇಣಿಕೆ ಅದೇ ವಿಚಾರವಾಗಿ ನನ್ನ ನಾಮಿನೇಷನ್ ಮಾಡ್ತಾ ಇರೋದು ಕರೆಕ್ಟ್ ಅಲ್ಲ. ರಕ್ಷಿತಾ ಶೆಟ್ಟಿನೂ ಆ ಒಂದು ವಿಚಾರವನ್ನ ಮರ್ತಿದ್ದಾಳೆ, ನಾನು ಸಹ ಆ ಒಂದು ವಿಚಾರವನ್ನ ಮರ್ತಿದ್ದೇನೆ. ಕೇವಲ ನೀವು ಎರಡು ಮೂರು ಎಪಿಸೋಡ್ಗಳಲ್ಲಿ ನಡೆದಂತಹ ಒಂದು ಇನ್ಸಿಡೆಂಟ್ ನೇ ಹಿಡ್ಕೊಂಡು ಮಾತಾಡ್ತಾ ಇದ್ದೀರಾ, ಅದರ ಹಿಂದೆ ಎರಡು ವಾರಗಳು ನಾನು ಹೇ ಯಾವ ರೀತಿ ಆಟ ಆಡಿದೆ ಅನ್ನೋದ್ರ ಕುರಿತಾಗಿ ಯಾರು ಮಾತಾಡ್ತಾ ಇಲ್ಲ ಅಂತ ಅವರು ರೀಸನ್ ಕೊಟ್ರು. ನಂತರ.
ಈ ಒಂದು ನಾಮಿನೇಷನ್ ಪ್ರೋಸೆಸ್ ಎಲ್ಲ ಮುಗ್ದಾದ್ಮೇಲೆ ರಕ್ಷಿತಾ ಶೆಟ್ಟಿ ಮತ್ತೆ ರಶಿಕಾ ಅವ್ರ ಮಧ್ಯೆ ಗಲಾಟೆ ಸ್ಟಾರ್ಟ್ ಆಯ್ತು. ಗಲಾಟೆ ಸ್ಟಾರ್ಟ್ ಆಗೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ರಶಿಕಾ ಅವ್ರು ಹೋಗ್ಬಿಟ್ಟು ರೀಸನ್ ಕೇಳಿದ್ರು ರಕ್ಷಿತಾ ಶೆಟ್ಟಿ ಅವ್ರ ಹತ್ರ, ನೀನು ನನ್ನ ಇಂಡಿಯಾ ಡಿಪೆಂಡೆಂಟ್ ಡಿಪೆಂಡೆಂಟ್ ಅಂದಲ್ಲ, ನಾನು ಯಾರ ಮೇಲೆ ಡಿಪೆಂಡೆಂಟ್ ಆಗಿದ್ದೀನಿ ಸ್ವಲ್ಪ ಆನ್ಸರ್ ಮಾಡ್ತೀಯಾ, ಅಂಡ್ ನಾನು ಯಾರಿಗೆ ಆರ್ಡರ್ ಮಾಡಿದೀನಿ, ನಿನ್ಗೆ ಯಾವಾಗ ಆರ್ಡರ್ ಮಾಡಿದೀನಿ ಸ್ವಲ್ಪ ನನಗೆ ಕ್ಲಾರಿಫಿಕೇಶನ್ ಕೊಡು ಅಂತ ಹೋಗಿ ಬೆಡ್ರೂಮ್ ಅಲ್ಲಿ ಕೇಳಿದ್ರು ರಕ್ಷಿತಾ ಶೆಟ್ಟಿನ. ಬಟ್ ರಕ್ಷಿತಾ ಶೆಟ್ಟಿ ಅವರು ಅಲ್ಲಿ ಆನ್ಸರ್ ಮಾಡೋದಕ್ಕೆ ರೆಡಿ ಇರ್ಲಿಲ್ಲ, ನೀವು ಡಿಪೆಂಡೆಂಟೇನೆ ಅಂತ ಹೇಳ್ತಾ ಇದ್ರು. ಅಲ್ಲಿಂದ ಹಾಲಿಗೆ ಬಂದ್ರು. ಈ ಗಲಾಟೆ ಸ್ವಲ್ಪ ಜಾಸ್ತಿ ಆಯ್ತು. ಯಾವಾಗ ರಕ್ಷಿತಾ ಶೆಟ್ಟಿ ಅವರು ಉತ್ತರ ಕೊಡಕ್ ರೆಡಿ ಇರ್ಲಿಲ್ಲ, ರೀಸನ್ಗೆ ಕ್ಲಾರಿಫಿಕೇಶನ್ ಕೊಡಕ್ ರೆಡಿ ಇರ್ಲಿಲ್ಲ, ರಶಿಕ್ ಅವರು ಅದನ್ನ ಉತ್ತರವನ್ನ ನಾರ್ಮಲ್ ಆಗಿ ಕೇಳ್ಬೋದಾಯ್ತು. ಇವ್ರಿಗೆ ಯಾವಾಗ ಕ್ಲಾರಿಫಿಕೇಶನ್ ರಕ್ಷಿತಾ ಶೆಟ್ಟಿನ ಬರ್ಲಿಲ್ಲ, ಇವ್ರು ಸ್ವಲ್ಪ ಕೋಪ ಬಂತು. ಇವ್ರು ಸ್ವಲ್ಪ ನಿಮ್ಗೆ ಬಿಗ್ ಬಾಸ್ ಮನೆ ಬಗ್ಗೆನೇ ಗೊತ್ತಿಲ್ಲ, ಸುಮ್ನೆ ಬಿಗ್ ಬಾಸ್ ಮನೆಗೆ ಬಂದ್ಬಿಟ್ಟಿದ್ಯಾ ಆ ತರ ಸ್ಟೇಟ್ಮೆಂಟ್ ಕೊಡೋಕ್ ಸ್ಟಾರ್ಟ್ ಮಾಡಿದ್ರು. ರಕ್ಷಿತಾ ಶೆಟ್ಟಿನೂ ಸಹ ತುಂಬಾನೇ ತುಂಬಾ ಪ್ರವೋಕ್ ಮಾಡೋ ತರ, ತುಂಬಾ ಇರಿಟೇಟ್ ಮಾಡೋ ತರ, ನೀನು ಡಿಪೆಂಡೆಂಟೇ ನೀನ್ ಡಿಪೆಂಡೆಂಟೇ ನೀನ್ ಡಿಪೆಂಡೆಂಟೇ ನೀನ್ ಎಲ್ಲರೂ ಸರ್ವೆಂಟ್ ಸರ್ವೆಂಟ್ ಮಾಡ್ಕೋತೀಯ ಅಂತ ತುಂಬಾ ಹೊತ್ತು ಈ ಒಂದು ಕಾನ್ವರ್ಸೇಷನ್ ಗಲಾಟೆ ನಡೀತು. ಈ ಒಂದು ವಿಚಾರದಲ್ಲಿ ಕೆಲವೊಂದು ವರ್ಡ್ಸ್ ನ ರಶಿಕ್ ಅವ್ರು ಯೂಸ್ ಮಾಡ್ಲಿಲ್ಲ ಅಂದಿದ್ರೆ ಈ ಒಂದು ವಿಚಾರದಲ್ಲಿ ರಶಿಕ್ ಅವ್ರು ಕರೆಕ್ಟ್ ಆಗ್ತಾ ಇದ್ರು, ರಕ್ಷಿತಾ ಶೆಟ್ಟಿ ಅವ್ರು ರಾಂಗ್ ಆಗ್ತಾ ಇದ್ರು. ಕೆಲವೇ ಕೆಲವು ವರ್ಡ್ಸ್ ಗಳಿಂದ ರಕ್ಷಿತಾ ಶೆಟ್ಟಿ ಕ್ಲಾರಿಫಿಕೇಶನ್ ಕೊಡದೇ ಇರೋದು ರಾಂಗ್ ಆದ್ರೂ ಸಹ ರಶಿಕ್ ಅವರು ಕೆಲವು ವರ್ಡ್ ಮಾತಾಡಿದ್ರಿಂದ ರಶಿಕ್ ಅವ್ರು ರಾಂಗ್ ಬಿಟ್ಟ ರಾಂಗ್ ಆಗ್ಬಿಟ್ರು ಅಷ್ಟೇ ಈ ಒಂದು ಸಿಚುವೇಶನ್ ಅಲ್ಲಿ. ಆಕ್ಚುಲ್ ಆಗಿ ಈ ಒಂದು ಸಿಚುವೇಶನ್ ಅಲ್ಲಿ ಕೊಟ್ಟಂತ ರೀಸನ್ಗೆ ಕ್ಲಾರಿಫಿಕೇಶನ್ ಕೊಡ್ಬೇಕಾಯ್ತು ರಕ್ಷಿತಾ ಶೆಟ್ಟಿ ಅವರು, ಬಟ್ ಅವರ ಒಂದು ರೀಸನ್ಸ್ಗೆ ಕ್ಲಾರಿಫಿಕೇಶನ್ ಕೊಡ್ಲಿಲ್ಲ. ನಂತರ ಬಿಗ್ ಬಾಸ್ ಮನೆಗೆ ಹೊಸದಾಗಿ ಬಂದಿರುವಂತ ರಿಷಾ ಅವರು ಮನೆಯ ಕಂಟೆಸ್ಟೆಂಟ್ ಗಳ ಒಬ್ಬೊಬ್ಬರ ಹತ್ರನೇ ಹೋಗಿ ಇನ್ಪುಟ್ಸ್ ನ ನೀಡೋದಕ್ಕೆ ಅವ್ರು ಏನ್ ಹೊರಗಡೆ ಗೇಮ್ ನ ನೋಡ್ಕೊಂಡ್ ಬಂದಿದ್ದಾರೆ, ಹೊರಗಡೆ ಹೇಗೆ ಕಾಣಿಸ್ತಾ ಇದ್ದಾರೆ ಕಂಟೆಸ್ಟೆಂಟ್ ಗಳು ಅಂತ ಅದನ್ನ ಕುರಿತಾಗಿ ಬಿಗ್ ಬಾಸ್ ಮನೆಯಲ್ಲಂತ ಎಲ್ಲ ಕಂಟೆಸ್ಟೆಂಟ್ ಗಳ ಹತ್ರ ಹೋಗಿ ಹೋಗಿ ಅವ್ರು ಈ ತರ ನೀವು ಕಾಣಿಸ್ತಾ ಇದ್ದಾರೆ, ನಿಮ್ ಗೇಮ್ ಈ ತರ ಇದೆ, ನನಗೆ ನೀವು ಈ ತರ ಅನಿಸ್ತಾ ಇದೀರಾ ಅಂತ ಒಬ್ಬೊಬ್ಬರ ಹತ್ರ ಹೇಳ್ತಾ ಇದ್ರು. ಈ ಒಂದು ವಿಚಾರದಲ್ಲಿ ನನಗೆ ರಿಷಾ ಅವ್ರು ಇಷ್ಟ ಆದ್ರು. ಹೊರಗಡೆಯಿಂದ ಬಂದು ತಮ್ಮ ಗೇಮ್ ನ ತಾವು ಆಡಿ ತಾವು ಕೇವಲ ಜನಗಳಿಗೆ ಇಷ್ಟ ಆಗೋದನ್ನ ನೋಡ್ಕೊಳ್ಳೋದು ಹೊರತುಪಡಿಸಿ ಮನೇಲಿರುವಂತ ಕಂಟೆಸ್ಟೆಂಟ್ಗಳು ಸಹ ಇನ್ಪುಟ್ಸ್ ನೀಡ್ತಾ ಇದ್ದಾರೆ, ನೀವು ಹಿಂಗ್ ಕಾಣಿಸ್ತಾ ಇದ್ದೀರಾ, ನಿಮ್ಮ ವಿಚಾರ ಈ ತರ ಅನಿಸ್ತಾ ಇದೆ ಹೊರಗಡೆಗೆ, ನೀವು ಸ್ವಲ್ಪ ಚೇಂಜ್ ಆಗ್ಬೇಕು ಅಂದ್ಬಿಟ್ಟು ತುಂಬಾನೇ ಒಳ್ಳೆ ರೀತಿಯಲ್ಲಿ ಇನ್ಪುಟ್ಸ್ ನೀಡ್ತಾ ಇದ್ದಾರೆ. ಇವರು ಸ್ಪಂದನ ಹತ್ರನೂ ಮತ್ತೆ ಏನು ರಾಶಿಕಾ ಅವ್ರ ಹತ್ರ ಸಹ ಇನ್ಪುಟ್ಸ್ ನೀಡಿದ್ರು. ನಂತರ ಇವರು ಜಾನ್ವಿ ಅವ್ರ ಹತ್ರ ಹೋಗಿ ಮಾತಾಡಿದ್ರು, ಈ ತರ ಈ ತರ ಕಾಣಿಸ್ತಾ ಇದಾರೆ ನೀವು ಹೊರಗಡೆಗೆ, ನಿಮ್ಮ ಫ್ರೆಂಡ್ ತಪ್ಪು ಮಾಡಿದ್ರು ಸಹ ನೀವು ಹೇಳ್ಬೋದಾಯ್ತು, ನಿಮ್ಮ ಧ್ವನಿ ಎತ್ಬೋದಾಯ್ತು, ನಿಮ್ಮ ಫ್ರೆಂಡ್ ಮಾಡಿದಂತ ತಪ್ಪಿಗೆ ನೀವು ಸಪೋರ್ಟ್ ಮಾಡಿ ನೀವೇ ತುಂಬಾ ಬ್ಯಾಡ್ ಆಗಿ ಕಾಣಿಸ್ತಾ ಇದಾರೆ, ಫ್ರೆಂಡ್ ಆದ್ರೆ ಏನು ನಿಮ್ಮ ಒಂದು ಧ್ವನಿ ಎದ್ಬಿಟ್ಟು ನಿಮ್ ಫ್ರೆಂಡ್ ಮಾಡ್ತಾ ಇರೋ ತಪ್ಪು ಅಂದಿದ್ರೆ ನೀವು ಜನಗಳಿಗೆ ತುಂಬಾ ಇಷ್ಟ ಆಗ್ತಾ ಇದ್ರಿ. ಎಷ್ಟೋ ಕನಸುಗಳನ್ನ ಇಟ್ಕೊಂಡು ಎಷ್ಟೋ ಆಸೆಗಳನ್ನ ಇಟ್ಕೊಂಡು ನೀವು ಬಿಗ್ ಬಾಸ್ ಮನೆಗೆ ಬಂದು ನೀವಿಲ್ಲಿ ಯಾರೋ ಒಬ್ರು ಪಕ್ಕದಲ್ಲಿ ಪುಕ್ಕ ಆಗ್ಬಿಟ್ಟು ತುಂಬಾ ತಪ್ಪುಗಳು ಮಾಡ್ಕೊಂಡು ಹೋಗ್ತಾ ಇದ್ದೀರಾ, ಇನ್ಮೇಲಾದ್ರೂ ಎಚ್ಚೆತ್ಕೊಳ್ಳಿ ಅಂತ ಹೇಳಿದ್ರು. ಈ ಒಂದು ವಿಚಾರವಾಗಿ ಜಾನ್ವಿ ಅವರಿಗೆ ನಾಮಿನೇಷನ್ ಪ್ರೋಸೆಸ್ ನಲ್ಲಿ ಎಲ್ಲಾರು ಏನು ರಕ್ಷಿತಾ ಶೆಟ್ಟಿ ವಿಚಾರ ತೆಗೆದು ರಕ್ಷಿತಾ ಶೆಟ್ಟಿ ವಿಚಾರದಿಂದ ನಿಮ್ಮನ್ನ ನಾಮಿನೇಷನ್ ಮಾಡ್ತಾ ಇದೀವಿ ಅಂತ ರೀಸನ್ ತಗೊಂಡಿದ್ರು. ಆ ಒಂದು ವಿಚಾರ ಅವರಿಗೆ ಜಾನ್ವಿ ಅವರಿಗೆ ಮನವರಿಕೆ ಆಗಿದೆ, ಓಕೆ ನಾನು ತುಂಬಾ ಅಂದ್ರೆ ತುಂಬಾ ರಾಂಗ್ ಆಗಿ ಕಾಣಿಸಿದೀನಿ ಆಚೆ ಕಡೆಗೆ, ನಂದು ತಪ್ಪಾಗಿದೆ ಅಂತ. ಆ ಒಂದು ವಿಚಾರವಾಗಿ ತುಂಬಾ ಹೊತ್ತು ಜಾನ್ವಿ ಅವರು ಏನು ಅಳ್ತಾ ಇದ್ರು. ಯಾಕಂದ್ರೆ ನನಗೆ ಮನೆಯಿಂದ ನಮ್ಮಮ್ಮ ಆಗಿರ್ಬೋದು, ಅಣ್ಣ ಆಗಿರ್ಬೋದು, ಮಗ ಆಗಿರ್ಬೋದು, ಬಿಗ್ ಬಾಸ್ ವಿನ್ ಆಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಒಳ್ಳೆ ವ್ಯಕ್ತಿಯಾಗಿ ಹೊರಗಡೆ ಬಾ, ನೆಗೆಟಿವ್ ಆಗ್ಬೇಡ ಅಂತ ಹೇಳ್ ಕಳ್ಸಿದ್ರು. ಈಗ ನನ್ನ ಗುಂಡಿ ನಾನೇ ತೋಡ್ಕೊಂಡೆ, ನಾನು ಆಚೆಗೆ ಎಷ್ಟು ನೆಗೆಟಿವ್ ಆಗ್ಬಿಟ್ಟಿದೀನಿ, ಇವಾಗ ಹೊರಗಡೆ ಹೋದ್ರು ಸಹ ನನಗೆ ಮೊದಲು ಸಿಗ್ತಾ ಇದ್ದಂತ ಗೌರವ ಸಿಗೋದಿಲ್ಲ ಅಂದ್ಬಿಟ್ಟು ತುಂಬಾ ಹೊತ್ತು ಅಳ್ಕೊಂಡ್ ಕುತ್ಕೊಂಡಿದ್ರು.
ಈ ಒಂದು ವಿಚಾರದಲ್ಲಿ ನಿಜವಾಗ್ಲೂ ಜಾನ್ವಿ ಅವರಿಗೆ ಪಶ್ಚಾತ್ತಾಪ ಆಗಿದೆ ಅಥವಾ ಅವ್ರಿಗೆ ತಪ್ಪಿನ ಅರಿವಾಗಿದೆ ಅಂತ ನಿಮಗೆ ಅನಿಸುತ್ತೆ ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಈ ಒಂದು ಎಪಿಸೋಡ್ ನಲ್ಲಿ ತುಂಬಾ ಅಂದ್ರೆ ತುಂಬಾ ಹೇಳ್ಕೊಳ್ಳುವಂತ ಸಿಚುವೇಶನ್ಸ್ ಯಾವ್ದು ನಡೀಲಿಲ್ಲ. ಸೊ ಈ ಒಂದು ಎಪಿಸೋಡ್ ನಲ್ಲಿ ಆವರೇಜ್ ಆಗಿ ನಡೀತು ಅಂತ ಹೇಳ್ಬೇಕು. ನಾಳಿನ ಎಪಿಸೋಡ್ ನಿಂದ ತುಂಬಾ ಅಂದ್ರೆ ತುಂಬಾ ಮಸಾಲೆಯಿಂದ ಕೂಡಿರುತ್ತೆ ಬಿಗ್ ಬಾಸ್ ಅಂತ ನನಗನ್ನಿಸ್ತಾ ಇದೆ. ಯಾಕೆ ಅಂದ್ರೆ ನಾಳಿನ ಎಪಿಸೋಡ್ ನಿಂದ ತುಂಬಾ ಅಂದ್ರೆ ತುಂಬಾ ವೈಲ್ಡ್ ಆಗಿರುವಂತ ಟಾಸ್ಕ್ ನೀಡಿದ್ದಾರೆ ಬಿಗ್ ಬಾಸ್ ಅವರು. ಕೇವಲ ಟಾಸ್ಕ್ ಕಾಯಿನ್ಸ್ ಕಲೆಕ್ಟ್ ಮಾಡೋದಷ್ಟೇ ಅಲ್ಲ, ಎದುರಾಳಿ ತಂಡದ ಹತ್ರ ಇರುವಂತ ಕಾಯಿನ್ಸ್ ಕಿತ್ಕೊಳ್ಳೋಕ್ಕೂ ಸಹ ಪ್ರಯತ್ನ ಪಡ್ತಾ ಇದ್ದಾರೆ. ತುಂಬಾನೇ ಗಲಾಟೆಗಳಾಗ್ಬೋದು, ತುಂಬಾನೇ ಎಪಿಸೋಡ್ ನಲ್ಲಿ ಫುಟೇಜ್ ಸಿಗ್ಬೋದು ಅಂತ ನನಗನ್ನಿಸ್ತಾ ಇದೆ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.